ಹಾಯ್ ಹೆಲೋ ನಮಸ್ತೆ, ಮಧ್ಯಮ ಕುಟುಂಬದ ಆಂಧ್ರ recipesಗೆ ಸ್ವಾಗತ. ನಾನಿವತ್ತು ಚಿಕನ್ ದಮ್ ಬಿರಿಯಾನಿನ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ದಮ್ ಬಿರಿಯಾನಿ. ನೀವೇನಾದರೂ ಇದನ್ನು ಒಂದು ಸಲ ಟೇಸ್ಟ್ ಮಾಡಿದ್ರೆ ಮತ್ತೆ ಮತ್ತೆ ಈ ಥರನೇ ಬಿರಿಯಾನಿ ತಿನ್ನಬೇಕು ಅನಿಸುತ್ತೆ. ತುಂಬ ರಿಚಾಗಿ ಒಳ್ಳೆ ಫ್ಲೇವರ್, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಬಿರಿಯಾನಿ ತಿಂದರೂ ನಿಮಗೆ ಈ ಬಿರಿಯಾನಿ ಹೆವಿ ಅನಿಸಲ್ಲ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಮನೆಯಲ್ಲಿ ಏನಾದರೂ ಸಣ್ಣ ಪುಟ್ಟ ಫಂಕ್ಷನ್ಸ್ ಇದ್ದಾಗ ಈ ರೀತಿ ಬಿರಿಯಾನಿ ಮಾಡಿದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಮೊದಲಿಗೆ ನಾನಿಲ್ಲಿ ಅರ್ಧ ಕೆ ಜಿ ಚಿಕನನ್ನು ಚೆನ್ನಾಗಿ ತೊಳೆದು ತಗೊಂಡಿದ್ದೀನಿ. ಇವಾಗ ಇದಕ್ಕೆ ಎಷ್ಟು ಬೇಕು ರುಚಿಗೆ ನೋಡಿಕೊಂಡು ಚಿಕನ್ಗೆ ಎಷ್ಟು ಬೇಕು ಸಾಲ್ಟನ್ನು ಈಗಲೇ ಹಾಕ್ಕೊಂಬಿಡಿ. ಸಾಲ್ಟ್ ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಹಾಗೆಯೇ ಒಂದು ಸ್ಪೂನು ಫ್ರೆಶ್ ಆಗಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದೆರಡು ಸ್ಪೂನಷ್ಟು ಎರಡು ಟೇಬಲ್ ಸ್ಪೂನಷ್ಟು ಮೊಸರು, ಇಷ್ಟನ್ನು ಹಾಕ್ಬಿಟ್ಟು ನಾನಿಲ್ಲಿ ಟೊಮೊಟೊನ ಹಾಕ್ತೀನಿ. ದಮ್ ಬಿರಿಯಾನಿ ಅಂದರೆ ಟೊಮೊಟೊನ ಹಾಕೋದಿಲ್ಲ, ನಿಂಬೆಹಣ್ಣಿನ ರಸದಲ್ಲೇ ಹಾಗೆಯೇ ಮೊಸರು ಹಾಕ್ತೀವಲ್ವ, ಸರಿ ಹೋಗುತ್ತೆ, ಅದು ಡಿಫ್ರೆಂಟ್ ಫ್ಲೇವರ್ ಇರುತ್ತೆ. ಆದರೆ ಟೊಮೊಟೊ ಹಾಕೋದ್ರಿಂದ ನಾನು ಇವಾಗ ಇಲ್ಲಿ ಹಾಕ್ತಿಲ್ಲ ನಿಂಬೆಹಣ್ಣಿನ ರಸ, ಮತ್ತೆ ಹಾಕ್ತೀನಿ ರೈಸು ಕುಕ್ ಮಾಡ್ಕೋಬೇಕಾದ್ರೆ. ಇವಾಗ ನೋಡಿ, ಇದಕ್ಕೆ ಖಾರ ಏನು ಹಾಕ್ಬೇಡಿ, ಇಷ್ಟನ್ನು ಮಾತ್ರನೇ ಚೆನ್ನಾಗಿ ಪ್ರತಿಯೊಂದು ಪೀಸ್ಗೂ ಕೂಡ ಉಪ್ಪೆಲ್ಲ ಅಂಟ್ಕೋಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ನಿಮಿಷನಾದರೂ ಈ ರೀತಿ ಚಿಕನನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ನಿಮಗೆ ತುಂಬ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ ಬಿರಿಯಾನಿಯಲ್ಲಿ. ಈ ರೀತಿ ಚೆನ್ನಾಗಿ ಒಂದು ನಿಮಿಷ ಮಿಕ್ಸ್ ಮಾಡಾದಮೇಲೆ ಇದಕ್ಕೆ ನಿಂಬೆಹಣ್ಣು ರಸ ಹಾಕ್ಕೊಳ್ಳಿ, ಇಲ್ಲಾಂದರೆ ಇನ್ನೇನು ಖಾರ ಏನು ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಮುಚ್ಚಳನ ಮುಚ್ಚಿ ನಾನು ಒಂದು ಅರ್ಧ ಗಂಟೆ ಹಾಗೆ ಇಡ್ತೀನಿ. ಇವಾಗ ನಾನು ಅರ್ಧ ಗಂಟೆ ಮುಂಚೆನೇ ರೈಸನ್ನು ಕೂಡ ಒಂದು ಸಲ ತೊಳೆದು ನೆನೆಸಿಡ್ತೀನಿ. ಬಾಸ್ಮತಿ ರೈಸ್ನ ತಗೊಂಡಿದ್ದೀನಿ ನಾನು. ದಮ್ ಬಿರಿಯಾನಿ ಅಂದರೆ ಬಾಸ್ಮತಿ ರೈಸ್ ಹಾಕಿದ್ರೆ ನಿಮಗೆ ಒಳ್ಳೆ ಸ್ಮೆಲ್ಲು, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಅರ್ಧ ಕೆ ಜಿ ಚಿಕನ್ಗೆ ಅರ್ಧ ಕೆ ಜಿ ರೈಸ್ನ ತಗೋಬೋದು. ನಾನು ಅರ್ಧ ಕೆ ಜಿ ರೈಸ್ನ ತಗೊಂಡಿಲ್ಲ, ಇನ್ನೂ ಸ್ವಲ್ಪ ಕಡಿಮೆನೇ ತಗೊಂಡಿದ್ದೀನಿ. ಜಾಸ್ತಿ ತೊಳೆದ್ರೆ ಸ್ಮೆಲ್ಲು ಟೇಸ್ಟ್ ಕೂಡ ಹೋಗುತ್ತೆ. ಬಾಸ್ಮತಿ ರೈಸು ಒಂದೇ ಒಂದು ಸಲ ತೊಳೆದು, ಇದಕ್ಕೆ ಅಳತೆ ಏನು ಬೇಡ ನೀರು, ದಮ್ ಬಿರಿಯಾನಿ ಆಗಿರೋದ್ರಿಂದ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಚಿಕನ್ನು ಹಾಗೆಯೇ ಈ ರೈಸು ಕೂಡ ನೆಂದರೆ ನಮಗೆ ಚೆನ್ನಾಗಿರುತ್ತೆ. ಇವಾಗ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ಕುಕ್ಕರಲ್ಲಿ ಮಾಡ್ತಿದ್ದೀನಿ. ಯಾವುದಾದ್ರೂ ಮಂದಕ್ಕಿರುವಂತಹ ತಳ ಮಂದ ಇರಬೇಕು ಪಾತ್ರೆ, ಅಗಲವಾಗಿರಬೇಕು ದಮ್ ಬಿರಿಯಾನಿ ಅಂದರೆ ಆ ಥರ ಪಾತ್ರೆನೇ ಇಟ್ಕೊಳ್ಳಿ. ಇಲ್ಲಾಂದರೆ ದೊಡ್ಡ ಕುಕ್ಕರ್ ಇದ್ದರೆ ಆ ಕುಕ್ಕರಲ್ಲೇ ಮಾಡಿ ಈಸಿ ಆಗುತ್ತೆ. ಇವಾಗ ಎಣ್ಣೆನ ಎಷ್ಟು ಬೇಕೋ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಿದ್ದೀನಿ. ಹಾಗೆ ದೊಡ್ಡದೊಂದು ಈರುಳ್ಳಿ, ಮೀಡಿಯಮ್ ಸೈಜ್ ಆದರೆ ಒಂದು ಎರಡು ಮೂರು ಹಾಕ್ಕೊಳ್ಳಿ. ನಾನು ದೊಡ್ಡದು ಈರುಳ್ಳಿ ಆಗಿರೋದ್ರಿಂದ ಒಂದೇ ಒಂದು ಹಾಕ್ಕೊಂಡಿದ್ದೀನಿ. ಸಣ್ಣಕ್ಕೆ ಉದ್ದಕ್ಕೆ ಕಟ್ ಮಾಡ್ಕೋಬೇಕು ಈರುಳ್ಳಿನ. ಇಲ್ಲಿ ನಾನು ಯಾವುದೇ ಥರ ಬಿರಿಯಾನಿ ಸ್ಪೈಸಸ್ ಏನು ಆ್ಯಡ್ ಮಾಡಿಲ್ವಲ್ಲ, ಮುಂದೆ ನೋಡ್ತೀರಿ ವಿಡಿಯೋ ಎಂಡ್ವರೆಗೂ ನಿಮಗೆ ಗೊತ್ತಾಗುತ್ತೆ. ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಿದ್ದೀನಿ, ಸಖತ್ತಾಗಿರುತ್ತೆ ಈ ರೀತಿ ಮಾಡಿದ್ರೆ.
ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಇದೇ ನಿಮಗೆ ದಮ್ ಬಿರಿಯಾನಿಯಲ್ಲಿ ಅಂದರೆ ನಮಗೆ ಈರುಳ್ಳಿ ಚೆನ್ನಾಗಿ ಫ್ರೈ ಆದ್ರೇ ಅದು ಟೇಸ್ಟು ಚೆನ್ನಾಗಿರೋದು. ಇವಾಗ ನೋಡಿ, ನಾನು ಒಂದು ಹಣ್ಣಾಗಿರುವಂತಹ ಹುಳಿ ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಹಾಕ್ಲೇಬೇಕಂತ ಏನಿಲ್ಲ, ನಿಂಬೆಹಣ್ಣಿನ ರಸನೇ ದಮ್ ಬಿರಿಯಾನಿಯಲ್ಲಿ ಹಾಕೋದು ಎಲ್ಲರೂ. ಆದರೆ ನಾನೊಂದು ಟೊಮೊಟೊನ ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಹಾಗೆಯೇ ಉಪ್ಪು. ಚಿಕನಲ್ಲಿ ಹಾಕಿದ್ದೀವಲ್ವ, ಅರಿಶಿನ ಜಾಸ್ತಿ ಬೇಡ, ಸ್ವಲ್ಪ ಸಾಲ್ಟು ಹಾಗೆಯೇ ಅರಿಶಿನ ಹಾಕೋದ್ರಿಂದ ಬೇಗನೆ ಟೊಮೊಟೊ ಎಲ್ಲ ಸಾಫ್ಟ್ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು. ಟೊಮೊಟೊ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಸ್ಪೂನ್ ಖಾರದ ಪುಡಿ, ಒಂದು ಟೀ ಸ್ಪೂನು ಧನಿಯಾ ಪುಡಿನ ಹಾಕಿದ್ದೀನಿ. ಧನಿಯಾ ಪುಡಿ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ ಬಿರಿಯಾನಿಯಲ್ಲಿ, ದಮ್ ಬಿರಿಯಾನಿಯಲ್ಲಿ. ಹಾಗೆಯೇ ಬಿರಿಯಾನಿ ಮಸಾಲ ಪುಡಿ, ಒಳ್ಳೆ ಫ್ಲೇವರ್ ಇರೋಂತಹ ಪೌಡರ್ ತಗೊಳ್ಳಿ ಬಿರಿಯಾನಿ ಮಸಾಲ. ಇವಾಗ ಇದನ್ನೆಲ್ಲ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಈ ರೀತಿ ನಾವು ಯಾವುದೇ ಬಿರಿಯಾನಿ ಮಾಡಿದಾಗ ಖಾರದ ಪುಡಿ, ಬಿರಿಯಾನಿ ಮಸಾಲ ಎಲ್ಲ ಕೂಡ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈ ಟೊಮೊಟೊ ಈ ಎಲ್ಲ ಕೂಡ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗಲೇ ನಿಮಗೆ ಒಳ್ಳೆ ಟೇಸ್ಟ್ ಇರೋದು. ನೋಡಿ, ಈ ರೀತಿ ಚೆನ್ನಾಗಿ ನಾನು ಫ್ರೈ ಮಾಡಿಕೊಂಡು ಒಂದು ನಿಮಿಷ ಆಮೇಲೆ ಚಿಕನನ್ನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ವಲ್ಲ, ಚಿಕನನ್ನು ಆ್ಯಡ್ ಮಾಡ್ಕೋಬೇಕು. ನಿಮಗೆ ಈ ಪ್ರೋಸೆಸ್ಸಲ್ಲಿ ಮಾಡಿದ್ರೆ ತುಂಬ ಡಿಫ್ರೆಂಟಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ, ಎಲ್ಲರೂ ಇಷ್ಟಪಡ್ತೀರ ಖಂಡಿತ. ಚಿಕನ್ ಹಾಕಿದ್ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾವು ಈ ಟೊಮೊಟೊ, ಈರುಳ್ಳಿ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದ್ರೇ ಈ ಬಿರಿಯಾನಿಗೆ ನಿಮಗೆ ಒಳ್ಳೆ ಟೇಸ್ಟ್ ಬರೋದು. ಇವಾಗ ನೋಡಿ, ಈ ರೀತಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದ್ರ ಮೇಲೆ ಮುಚ್ಚಳನ ಮುಚ್ಚಿಬಿಟ್ಟು ನಾನಿಲ್ಲಿ ಇದನ್ನು ಫುಲ್ಲು ಲೋ ಫ್ಲೇಮ್ ಇಟ್ಬಿಟ್ಟು ಕುಕ್ ಮಾಡ್ಕೊತೀನಿ. ಇವಾಗ ರೈಸ್ನ ಕುಕ್ ಮಾಡ್ಕೊಳ್ಳೋಣ. ರೈಸ್ನ ಕುಕ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಸ್ವಲ್ಪ ಜಾಸ್ತಿ ನೀರನ್ನು ತಗೊಂಡಿದ್ದೀನಿ. ನೀರಿಗೆ ಬಿರಿಯಾನಿ ಎಲೆ, ಬಿರಿಯಾನಿ ಸ್ಪೈಸಸ್ ಎಲ್ಲ ಇದಕ್ಕೆ ಮಿಸ್ ಮಾಡದೆ ಸಾಜೀರ ಹಾಕ್ಕೊಳ್ಳಿ. ಜೀರಿಗೆ ಎಲ್ಲ, ಜೀರಿಗೆಗಿಂತ ಸಣ್ಣಕ್ಕೆ ಸಾಜೀರ ಅಂತ ಬರುತ್ತಲ್ವ, ಅದನ್ನು ಈ ಬಿರಿಯಾನಿ ರೈಸಲ್ಲಿ, ಬಾಸ್ಮತಿ ರೈಸಲ್ಲಿ ನಾವು ಈ ರೀತಿ ಸಾಜೀರ ಹಾಕಿದ್ರೆ ನಿಮಗೆ ಅದೇ ಒಂದು ಸೂಪರ್ ಫ್ಲೇವರ್ ಇರುತ್ತೆ. ಹಾಗೆಯೇ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿನ ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ, ರೈಸು ತುಂಬ ಚೆನ್ನಾಗಾಗುತ್ತೆ ಎಣ್ಣೆ ಹಾಕೋದ್ರಿಂದ, ಬಿಡಿ ಬಿಡಿಯಾಗಿ ಸಾಫ್ಟಾಗಿರುತ್ತೆ. ಹಾಗೆ ಒಂದು ನಿಂಬೆಹಣ್ಣಿನ ರಸ ಕೂಡ ಹಾಕ್ತಿದ್ದೀನಿ. ನಾವು ಈ ರೀತಿ ನಿಂಬೆಹಣ್ಣಿನ ರಸ ಈ ವಾಟರಲ್ಲಿ ಹಾಕಿ ರೈಸ್ ಕುಕ್ ಮಾಡ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಬಿಡಿ ಬಿಡಿಯಾಗಿ ಸಾಫ್ಟಾಗಿ ಆಗುತ್ತೆ ರೈಸು. ನಿಂಬೆಹಣ್ಣಿನ ರಸ ಹಾಗೆಯೇ ಎಣ್ಣೆ ಕೂಡ ಹಾಕ್ಕೊಳ್ಳಿ, ಮಿಸ್ ಮಾಡದೆ. ಎಣ್ಣೆ ಅಥವಾ ತುಪ್ಪ. ಜಾಸ್ತಿ ನೀರು ಇದೆಯಲ್ವ, ಏನು ನಮ್ಗೆ ಅಷ್ಟೊಂದು ಹಿಡಿಯೋದಿಲ್ಲ, ಆದರೆ ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿ ಬಿಡಿ ಬಿಡಿಯಾಗಿ ಸಾಫ್ಟಾಗಿರುತ್ತೆ ಅಂತ ರೈಸು. ಇವಾಗ ಇದಕ್ಕೇ ಸ್ವಲ್ಪ ಪುದೀನ, ಕೊತ್ತಂಬರಿನ ಕೂಡ ಆ್ಯಡ್ ಮಾಡ್ತಿದ್ದೀನಿ.
ಮೇಯ್ನಾಗಿ ಇದಕ್ಕೆ ಈ ದಮ್ ಬಿರಿಯಾನಿಯಲ್ಲಿ ಸಾಜೀರ ಮಾತ್ರ ಮಿಸ್ ಮಾಡದೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಫ್ಲೇವರು ಅಷ್ಟೇ, ಟೇಸ್ಟು ಅಷ್ಟೇ. ನೋಡಿ, ಇಷ್ಟನ್ನು ಹಾಕ್ಕೊಂಬಿಟ್ಟು ಇದಕ್ಕೆ ನಾವು ಅಕ್ಕಿನ ಹಾಕ್ಕೋಬೇಕು. ಜಾಸ್ತಿ ನೀರಲ್ಲೇ ಇದನ್ನು ಕುಕ್ ಮಾಡ್ಕೋಬೇಕು, ಸ್ವಲ್ಪ ನೀರು ಹಾಕ್ಕೋಬಾರ್ದು. ಜಾಸ್ತಿ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಬಿಡಿ. ಈ ನೀರಿಗೆ ಎಷ್ಟು ಹಿಡಿಸುತ್ತೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ರೈಸ್ಗೆ ನಮಗೆ ಕರೆಕ್ಟಾಗಿರಬೇಕು. ಈ ಉಪ್ಪು ಹಾಕೋದ್ರಲ್ಲೇ ಎಲ್ಲರಿಗೂ ಗೊತ್ತಾಗೋದಿಲ್ಲ. ಬಿರಿಯಾನಿ ದಮ್ ಬಿರಿಯಾನಿ ಮಾಡಬೇಕಾದ್ರೆ ಕರೆಕ್ಟಾಗಿ ಹಾಕ್ಕೊಂಡ್ರೇ ನಮಗೆ ರೈಸು ಕರೆಕ್ಟಾಗಿ ಕುಕ್ ಆಗೋದು, ಚೆನ್ನಾಗಿರೋದು ಟೇಸ್ಟು. ಕಡಿಮೆ ಆದರೆ ಚೆನ್ನಾಗಿರಲ್ಲ. ನೋಡಿ, ನಾನಿಲ್ಲಿ ಸೆವೆಂಟಿ ಪರ್ಸೆಂಟು ರೈಸನ್ನು ಕುಕ್ ಮಾಡ್ಕೊಂಡಿದ್ದೀನಿ. ಸೆವೆಂಟಿ ಪರ್ಸೆಂಟ್ ಕುಕ್ ಆದಮೇಲೆ ಇವಾಗ ಮೇಲೆ ಹಸಿಮೆಣ್ಸಿನ್ಕಾಯಿ, ಬಿರಿಯಾನಿಲಿ ಎಲ್ಲ ಇದೆಯಲ್ವ, ಅದನ್ನೆಲ್ಲ ತೆಗೆದು ಬಿಡ್ತಾಯಿದ್ದೀನಿ. ಇದಿದ್ದರೆ ಆಮೇಲೆ ಚೆನ್ನಾಗಿರೋದಿಲ್ಲ ರೈಸಲ್ಲಿ ಸಿಗ್ತಿದ್ರೆ, ಅದಕ್ಕೆ ಇದನ್ನು ಸಪ್ರೇಟ್ ಮಾಡಿ ತೆಗೆದುಬಿಡಬೇಕು. ತೆಗಿಲಿಲ್ಲ ಅಂದರೆ ನಿಮಗೆ ಒಂಥರ ಸಿಗ್ತಿದ್ರೆ ಚೆನ್ನಾಗಿರೋದಿಲ್ಲ ರೈಸಲ್ಲಿ. ಮಿಸ್ ಮಾಡದೆ ತೆಗೆದುಬಿಟ್ಟು ಇವಾಗ ಸ್ಟವನ್ನು ಆಫ್ ಮಾಡಿಕೊಂಡು ರೈಸ್ನ ಮುಟ್ಟಿ ನೋಡಿ, ಇದು ಬೆಂದಿದೆಯಾ ಇಲ್ವಂತ. ಸೆವೆಂಟಿ ಪರ್ಸೆಂಟ್ ರೈಸು ಬೆಂದಿರಬೇಕು. ಇವಾಗ ನೋಡಿ, ನಾನು ಚಿಕನ್ ಕೂಡ ಯಾವ ರೀತಿ ಬೆಂದಿದೆ ಅಂತ ತೋರಿಸ್ತಾ ಇದ್ದೀನಿ. ನಿಮಗೆ ನೋಡ್ತಿದ್ರೇ ಗೊತ್ತಾಗುತ್ತಲ್ವ, ಚಿಕನ್ ಈ ರೀತಿ ಏಯ್ಟಿ ಪರ್ಸೆಂಟ್ ಬೆಂದಿರಬೇಕು. ಇವಾಗ ಫುಲ್ಲು ಲೋ ಫ್ಲೇಮ್ ಇಟ್ಬಿಟ್ಟು ಇದ್ರ ಮೇಲೆ ನಾವು ಲೇಯರ್ಸ್ ಆಗಿ ಹಾಕ್ಕೋಬೇಕು. ತುಂಬ ಜಾಸ್ತಿ ಇದ್ದರೆ ಎರಡು ಲೇಯರ್ ಆಗಿ ಚಿಕನನ್ನು ಸ್ವಲ್ಪ ತೆಗೆದು ಹಾಕ್ಕೊಳ್ಳಿ. ಸ್ವಲ್ಪ ಇರೋದ್ರಿಂದ ನಾನಿಲ್ಲಿ ಒಂದು ಲೇಯರನ್ನೇ ಹಾಕ್ತಿದ್ದೀನಿ. ಇದಕ್ಕೆ ಮೇಯ್ನಾಗಿ ತುಪ್ಪ, ಸಾಜೀರನ ಮಾತ್ರ ಮಿಸ್ ಮಾಡದೆ ಹಾಕ್ಕೊಳ್ಳಿ, ನಿಮಗೆ ಒಳ್ಳೆ ಫ್ಲೇವರ್ ಬರುತ್ತೆ. ಇವಾಗ ನೋಡಿ, ಅದಕ್ಕೆ ದಮ್ ಬಿರಿಯಾನಿ ಮಾಡೋವಾಗ ಅಗಲವಾಗಿರುವಂತಹ ಪಾತ್ರೆ, ತಳ ಅಂಟದೇ ಇರುವಂತಹ ಪಾತ್ರೆ ಇಟ್ಕೊಂಡ್ರೆ ನಿಮಗೆ ಬಿರಿಯಾನಿನ ತಗೊಳ್ಳೋದಕ್ಕೆ ಈಸಿಯಾಗಿರುತ್ತೆ. ಈ ಥರ ಎಲ್ಲ ರೈಸನ್ನು ಹಾಕ್ಬಿಟ್ಟು ತುಪ್ಪ ಒಂದು ಸ್ಪೂನ್ ಹಾಕ್ಕೊಂಡು, ಒಂದು ಎರಡು ಮೂರು ಸ್ಪೂನ್ ಹಾಕ್ಕೊಂಡ್ರು ಒಳ್ಳೆ ಫ್ಲೇವರ್ ಇರುತ್ತೆ ಬಿರಿಯಾನಿಯಲ್ಲಿ. ಬಾಸ್ಮತಿ ರೈಸು ನಿಮಗೆ ಒಂದು ಸಲ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಪುದೀನ ಕೊತ್ತಂಬರಿ ಕೂಡ ಆ್ಯಡ್ ಮಾಡಿಬಿಟ್ಟು, ಫ್ರೈಡ್ ಆನಿಯನ್ಸ್ ಇದ್ದರೆ ಫ್ರೈಡ್ ಆನಿಯನ್ಸ್ ಕೂಡ ಸ್ವಲ್ಪ ಮೇಲೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಸ್ಮೆಲ್ಲು. ಇವಾಗ ಒಂದು ಟೆನ್ ಮಿನಿಟ್ಸ್ ಫುಲ್ಲು ಲೋ ಫ್ಲೇಮಲ್ಲೇ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ, ವಿಷಲ್ ಹಾಕ್ಬಾರ್ದು. ಒಂದು ಗ್ಲಾಸನ್ನು ಮುಚ್ಚಿಟ್ಬಿಟ್ರೆ ನಮಗೆ ನೋಡಿ ಟೆನ್ ಮಿನಿಟ್ಸ್ ನಂತರ ಯಾವ ರೀತಿ ಇದೆ. ನೀವು ಹೋಟ್ಲಲ್ಲಿ ಸಾವಿರಾರು ರೂಪಾಯಿ ಕೊಟ್ಟು ತಿಂದರೂ ಕೂಡ ನಿಮಗೆ ಅಷ್ಟೊಂದು ತೃಪ್ತಿ ಆಗೋದಿಲ್ಲ. ಮನೆಯಲ್ಲೇ ಈ ರೀತಿ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಎಕ್ಸಲೆಂಟಾಗಿರುತ್ತೆ. ಎಲ್ಲರೂ ಇಷ್ಟಪಡ್ತೀರ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹೆವಿ ಅನ್ಸಲ್ಲ ನಿಮಗೆ ಎಷ್ಟು ಬಿರಿಯಾನಿ ತಿಂದರೂ ಕೂಡ ಅಷ್ಟು ಸಖತ್ತಾಗಿರುತ್ತೆ. ತುಂಬ ಡಿಫ್ರೆಂಟಾಗಿ ಬಾಸ್ಮತಿ ರೈಸಲ್ಲಿ ಮಾಡಿ. ಈ ಬಿರಿಯಾ ದಮ್ ಬಿರಿಯಾನಿ ಅಂದ್ರೇ ಬಾಸ್ಮತಿ ರೈಸ್ ಆದ್ರೇ ಚೆನ್ನಾಗಿರೋದು. ನಿಮ್ಗೆ ನೋಡ್ಬೋದು ಕೆಳಗಡೆ ತಳ ಕೂಡ ಅಂಟೋದಿಲ್ಲ. ಫುಲ್ಲು ಲೋ ಫ್ಲೇಮ್ನಲ್ಲೇ ದಮ್ ಮಾಡ್ಕೋಬೇಕು. ಎಲ್ಲ ಕಲ್ತ್ಕೊಂಡ್ಬಿಡ್ಬಾರ್ದು ದಮ್ ಬಿರಿಯಾನಿ ಅಂದರೆ, ಒಂದು ಸೈಡಿಂದ ತಗೊಳ್ಬೇಕು. ಇವಾಗ ನೋಡಿ, ನಾನೆಲ್ಲ ಮಿಕ್ಸ್ ಮಾಡಿಬಿಡ್ತಿದ್ದೀನಿ. ಚೆನ್ನಾಗಿ ಕುಕ್ಕಾಗಿದೆ. ಚಿಕನ್ ಪೀಸಸ್ ಕೂಡ ಅಷ್ಟೇ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.